ANMR ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ LED ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. 1800 ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ RO water, car ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. 18 ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ 16 ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, 80 ಕಿಲೋವ್ಯಾಟ್ ಜನರೇಟರ್, 150 KV power supply ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9901899997 ಮತ್ತು 8861014251.
ಹೇಳಿ.
ಈಗ ಆ್ಯಕ್ಚುಲಿ 19ನೇ ತಾರೀಕೆ ಇಲ್ಲಿ ಒಂದು ಎರಡು ಮೂರು ಹಂದಿ ಸತ್ತಾಗ ನಮ್ಮ ಲೋಕಲ್ ವೆಟರ್ನರಿ ಡಾಕ್ಟ್ರು ಬಂದು ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿಂದ ಸ್ಯಾಂಪಲ್ಸ್ ಕಳಿಸಿದ್ದಾರೆ ಹೆಬ್ಬಾಳ್ಗೆ. ಹೆಬ್ಬಾಳ್ಗೆ ಸ್ಯಾಂಪಲ್ ಕಳಿಸಿ ಅಲ್ಲಿ ಆಫ್ರಿಕನ್ ಸ್ವೈನ್ ಫೀವರ್ಗೆ ಸ್ಯಾಂಪಲ್ ಕಳಿಸಿ ಅಲ್ಲಿ ಸ್ವಲ್ಪ ಡೌಟ್ ಬಂದು ಹೆಬ್ಬಾಳ್ IHNDBಯಲ್ಲಿ ಅವರು ಭೂಪಾಲ್ಗೆ ಸ್ಯಾಂಪಲ್ ಕಳಿಸಿ ಅಲ್ಲಿ ನಿನ್ನೆ ತಾನೇ ಮಧ್ಯಾಹ್ನ ರಿಪೋರ್ಟ್ ಬಂದಿದೆ ಆಫ್ರಿಕನ್ ಸ್ವೈನ್ ಫೀವರ್ ಪಾಸಿಟಿವ್ ಅಂತ. ನಿನ್ನೆ ರಿಪೋರ್ಟ್ ಬಂದ ತಕ್ಷಣ ನಾವು ಇಲ್ಲಿ ಅಷ್ಟೇ ಅಷ್ಟೇ ಜೊತೆ ವಿಸಿಟ್ ಮಾಡಿ ಇವರಿಗೆ ಎಲ್ಲ ಮಾಹಿತಿ ಕೊಟ್ಟು ಈ ಥರ ಆಫ್ರಿಕನ್ ಸ್ವೈನ್ ಫೀವರ್ ನಿಮ್ಮ ಫಾರಮಲ್ಲಿ ಕಾಣಿಸಿದೆ, ಯಾವುದೇ ಯಾವುದೇ ರೀತಿಯಲ್ಲಾಗಲಿ ಇವನ್ನ ಈ ಇಲ್ಲಿರೋ ಹಂದಿಗಳನ್ನ ನೀವು ಸಾಗಾಣಿಕೆ ಮಾಡಿಕೊಡ್ದು ಮತ್ತು ಮಾರಾಟ ಮಾಡಿಕೊಡ್ದು ಅಂತ ಹೇಳ್ಬಿಟ್ಟು ಈ ಇರೋ ಹಂದಿಗಳನ್ನ ನಾವು ನಾಳೆ ಕಲ್ಲು ಮಾಡ್ತೀವಿ ಅಂತ ನಿನ್ನೆ ಅವ್ರಿಗೆ ಮಾಹಿತಿ ಕೊಟ್ಟು ಹೋಗಿದ್ದೀವಿ. ಅದೇ ರೀತಿ ಈಗ ಕಲ್ಲು ಮಾಡೋಕ್ಕೆ ಬಂದಿದ್ದೀವಿ. ಈಗಿರೋ 57, 52, 53 ಇವೆ, ಇನ್ನು ಮೂರು ನಾಲ್ಕು ಸತ್ತಿವೆ. ಅಷ್ಟು ಹಂದಿಗಳನ್ನ ಕೂಡ ಈಗ ಕಲ್ಲು ಮಾಡಿ ಅವರಿಗೆ ಮತ್ತೆ ಕಲ್ಲು ಮಾಡಿರೋವನ್ನ ಇಲ್ಲೇ ಗುಣಿ ಹೊಡೆದು ಸುಣ್ಣ ಹಾಕಿ ಮುಚ್ಚಿಬಿಟ್ಟು ಮತ್ತೆ ಅವ್ರಿಗೆ ಪರಿಹಾರ ಕೊಡೋಕ್ಕೆ ನಾವು ಕ್ರಮ ತಗೋತೀವಿ.
ಸರ್, ಪರ್ಮಿಷನ್ ತಗೊಂಡೆ ಸರ್ ಇದು ಸಾಕಾಣಿಕೆ ಮಾಡೋಕ್ಕೆ?
ಹಂದಿ ಫಾರಮ್ಗೆ ಅದು ಪಂಚಾಯತಿಯವ್ರ ಹತ್ರ ನಾವು ವಿಚಾರಿಸ್ತೀವಿ.
ಹಾಂ. ಈಗ ಅಲ್ಲಿ ಕೆರೆಯಲ್ಲಿ ಹಾಕಿದಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ 19ನೇ ತಾರೀಕೆ ನಮ್ಮ ಸ್ಥಳೀಯ ಪಶುವೈದ್ಯರು ಇಲ್ಲಿ ಭೇಟಿ ಕೊಟ್ಟಾಗ ಅವ್ರಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಈಗ ಏನು ಕಾಯಿಲೆ ಬಂದಿರೋ ಕಾಯಿಲೆ ಬಂದ ಹಂದಿಗಳನ್ನ ಸಪ್ರೇಟ್ ಮಾಡಬೇಕು, ಆರೋಗ್ಯವಾಗಿರೋ ಹಂದಿಗಳು ಕಾಯಿಲೆ ಬಂದಿರೋ ಸಪ್ರೇಟಾಗಿ ಇವಕ್ಕೆ ಚಿಕಿತ್ಸೆ ನೀಡಿ ಅಂತ ಹೇಳ್ಬಿಟ್ಟು, ಮತ್ತು ಏನಾದರೂ ಹಂದಿಗಳು ಸತ್ತರೆ ಅವನ್ನ ಗುಣಿ ಮಾಡಿಬಿಟ್ಟು ಹೂಳ್ಬಿಟ್ಟು ಮುಚ್ಚಬೇಕಂತ ಅವ್ರು ಮಾಹಿತಿ ಕೊಟ್ಟು ಹೋಗಿದ್ದಾರೆ. ಮತ್ತು ದಿವಸ ಬಂದು ಕೇಳಿದಾಗೆಲ್ಲ ಕೂಡ ಅವರು ಮುಚ್ಚಿದೀವಿ ಅಂತ ಕೂಡ ಇವ್ರಿಗೆ ಮಾಹಿತಿ ಕೊಡ್ತಾ ಇದ್ದು, ನಿನ್ನೆ ಕೂಡ ನಾವು ಬಂದು ವಿಚಾರಿಸಿದಾಗ ಇಲ್ಲ ಸರ್ ಸತ್ತಿರುವೆಲ್ಲ ನಾವು ಮುಚ್ಚಿಬಿಟ್ಟಿದ್ದೀವಿ ಅಂತ ಎಲ್ಲ ಹೇಳಿದ್ದಾರೆ. ಈಗ ನೋಡಿದ್ರೆ ಸಡನ್ನಾಗಿ ಇವತ್ತು ಬೆಳಗ್ಗೆ ಆ ಥರ ನಮಗೆ ಗೊತ್ತಾಗಿದೆ ಇವ್ರು ಕೆರೆಗೆ ಹಾಕಿರೋದು ಅಂತ. ಅದು ಕೆರೆಗೆ ಹಾಕಿರೋದು ತುಂಬ ಅವರು ತಪ್ಪು ಕೆಲಸ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದೇನು ಸೌತ್ ಆಫ್ರಿಕನ್ ಫ್ಲೂ ವೈರಸ್ ಏನಿದೆ, ಇದು ಪ್ರಮುಖವಾಗಿ ಹಂದಿಗಳು ಬರ್ತಕ್ಕಂಥ ಕಾಯಿಲೆ. ಇದು ಯಾವುದೇ ರೀತಿಯಾದಂಥ ಬೇರೆ ಪ್ರಾಣಿಗಳು ಇರ್ಬೋದು, ಮನುಷ್ಯರಿಗೆ ಬರೋದಿಲ್ಲ. ಈಗ ಯಾವುದೇ ಕಾರಣಕ್ಕೆ ಮನುಷ್ಯರಿಗೆ ಬಂದಿರತಕ್ಕಂಥ ಉದಾಹರಣೆಗೆ ಸದ್ಯಕ್ಕೆ ಲಭ್ಯವಿಲ್ಲ. ಸೊ ಯಾವುದೇ ರೀತಿ ಅಂತ ನಮ್ಮ ಏನಿದೆ ಸಾರ್ವಜನಿಕರು ಯಾರು ಕೂಡ ಭಯಪಡ್ತಕ್ಕಂಥ ಅಗತ್ಯವಿಲ್ಲ. ಏನು ಮುಂಜಾಗ್ರತೆ ಕ್ರಮ ತಗೋಬೇಕು ಅಂತದ್ರ ಬಗ್ಗೆ ಮೊದಲು ಸತ್ತಿರ್ತಕ್ಕಂಥ ಪ್ರಾಣಿಗಳನ್ನ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡ್ತಕ್ಕಂಥದ್ದು. ಎರಡನೇದು, ಈಗ ಆಲ್ರೆಡಿ ಏನು ಕೆರೆಗಳ್ಗೆ ಹಾಕಿದ್ದಾರೆ, ಕೆರೆಯಲ್ಲಿ ಹಾಕಿರ್ತಕ್ಕಂಥ ಪ್ರಾಣಿಗಳನ್ನ ತೆಗೆದು ಅವನು ಕೂಡ ಭೂಮಿ ಒಳಗಡೆ ಹೂಳತಕ್ಕಂಥ ಮತ್ತು ಕೆರೆಗೆ ಡಿಸ್ಇನ್ಫೆಕ್ಷನ್ ಮಾಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಇವತ್ತು ತಾಲೂಕು ಆಡಳಿತ ಇರ್ಬೋದು, ಮಾನ್ಯ ಜಿಲ್ಲಾಡಳಿತದ ವತಿಯಿಂದ ಕ್ರಮ ತಗೊಳ್ತಕ್ಕಂಥದ್ದು ವರದಿ ಆಗ್ತಾ ಇದೆ. ಈಗ ಆಲ್ರೆಡಿ ಕೆರೆಗೆ ಹಾಕಿರ್ತಕ್ಕಂಥ ಸಂಬಂಧಿಸಿದಂಗೆ ಅದು ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೂ ಕೂಡ ತೀರ್ಮಾನ ಆಗಿದೆ. ಪ್ರಾಣಿಯಿಂದ ಪ್ರಾಣಿ, ಹಂದಿಯಿಂದ ಹಂದಿಗೆ ಬರೋತ್ತು, ಹಂದಿಯಿಂದ ಹಸುಗಳಿಗಾಗಲಿ ಕೋಳಿಗಾಗಲಿ ಬರ್ತಕ್ಕಂಥದ್ದು ಯಾವುದೇ ರೀತಿ ಕಂಡು ಬಂದಿರೋದಿಲ್ಲ. ಆದರೂ ಕೂಡ ಮುನ್ನೆಚ್ಚರಿಕೆ ಕ್ರಮ, ಯಾಕೆಂದ್ರೆ ಹಂದಿಗಳನ್ನ ಅವರು ಸುಮಾರು ಒಂದು ವಾರದಿಂದ ಮೇಲೆ ಹಾಕಿದ್ದಾರೆ, ಒಂದೇ ದಿನದಲ್ಲಿ ಹಾಕಿರ್ತಕ್ಕಂಥದ್ದಲ್ಲ ಅದು. ಅದು ನೀರಲ್ಲಿ ಏನಾಗಿದೆ, ಸತ್ತ ನಂತರ ಅದು ತೇಲ್ಕೊಂಡೆಲ್ಲ ಬಂದು ದಡದಲ್ಲೆಲ್ಲ ಸೇರ್ಕೊಂಡಿದೆ. ಸುಮಾರು 50ಕ್ಕೂ ಹೆಚ್ಚು ಹಂದಿಗಳು ಅಲ್ಲಿ ಕೆರೆಯಲ್ಲಿ ಕಂಡು ಬರ್ತಾ ಇದೆ. ಕಂಡು ಬರ್ತಾ ಇರ್ತಕ್ಕಂಥ ಕೆರೆಗಳಲ್ಲಿ ಇರ್ತಕ್ಕಂಥದ್ದೆಲ್ಲನೂ ಕೂಡ ತಾಲೂಕು ಆಡಳಿತನೂ ಕೂಡ ಇಲ್ಲೇ ಕೆರೆ ಹತ್ರನೂ ಇದೆ. ಅವೆಲ್ಲನೂ ಕೂಡ ತೆಗೆದು ಆ ಕೆರೆಗಳನ್ನ ಶುಚಿತ್ವ ಮಾಡ್ತಕ್ಕಂಥದ್ದು ಕೂಡ ಕ್ರಮ ಕೈಗೊಳ್ತಾ ಇದೆ.
ಪಿಗ್ಗರೀಸ್ನೇನಿದೆ, ಪಿಗ್ಸ್ನ ಎಲ್ಲ ಇದನ್ನು ನಾವು ರಿಮೂವ್ ಮಾಡಿಸಿ ಅದನ್ನು ಪ್ರಾಪರಾಗಿ ಡಿಸ್ಪೋಸಲ್ ಮಾಡಿಸ್ತಾ ಇದ್ದೀವಿ. ಅದರ ಜೊತೆಗೆ ನೀರು ಕಂಟ್ಯಾಮಿನೇಟ್ ಆಗದಿರೋ ಡಿಸ್ಇನ್ಫೆಕ್ಟೆಂಟ್ನ ಇಲ್ಲಿ ಮೂವ್ ಮಾಡಿಸಿ ಅದನ್ನು ಡೈಲ್ಯೂಟ್ ಮಾಡಿಸಿ ಪಂಚಾಯತಿಯವರು ನಾವು ಒಟ್ಟಿಗೆ ಸೇರಿಕೊಂಡು ಇದನ್ನು ಡಿಸ್ಇನ್ಫೆಕ್ಟೆಂಟ್ ಮಾಡಿ ಏನು ಜನಗಳಿಗೆ ತೊಂದರೆ ಆಗದಂಥ ಒಂದು ಕ್ರಮವನ್ನು ವಹಿಸ್ತಾ ಇದ್ದೀವಿ.
ಸರ್, ಈ ಒಂದು ನೀರು.
ಏನಾಗಿದೆ, ಇದು ಝೂನೋಟಿಕ್ ಅಂತ ಹೇಳ್ತಾ ಇದ್ದಾರೆ ಇವರು. ಅಂದರೆ ಒಂದು ಫಸ್ಟ್ ಸ್ಪೀಶೀಸಿಂದ ಇನ್ನೊಂದು ಸ್ಪೀಶೀಸ್ಗೆ ಹರಡುವಂಥ ವೈರಸ್ ಅಲ್ಲ, ಓನ್ಲಿ ಪಿಗ್ಸ್ಗೆ ಒಂದು ಪಿಗ್ಗಿಂದ ಇನ್ನೊಂದು ಪಿಗ್ಗೆ ಹರಡುವಂಥ ವೈರಸ್ ಆಗಿದೆ. ಹಾಗಾಗಿ ಯಾವುದೇ ಪ್ರಾಣಹಾನಿ ಆಗಲಿ, ಇಲ್ಲಿರುವಂಥ ಮೀನುಗಳಿಗಾಗಲಿ ಆ ಥರ ಆಗುತ್ತೆ.
ಹಂದಿ ಜಾತಿಗೆ ಸೇರಿರ್ತಕ್ಕಂಥ ಪ್ರಾಣಿಗಳಿಗೆ ಮಾತ್ರ ಅದು ಇನ್ಫೆಕ್ಷನ್ ಆಗುತ್ತೆ ಬೇರೆ.
ಈಗ ಇಲ್ಲಿರುವಂಥ ಯಾವುದೇ ಏನು ಮೀನಿದೆ, ಹಕ್ಕಿಗಳಿವೆ, ಯಾವಕ್ಕೂ ಕೂಡ ಇದು ತೊಂದರೆ ಆಗಿಲ್ಲ. ಇದನ್ನು ಸೇವನೆ ಮಾಡೋದ್ರಿಂದ ಕೂಡ ಯಾವುದೇ ತೊಂದರೆ ಇಲ್ಲ ಅಂತ ಇಲಾಖೆಯವರು ತಿಳಿಸಿದ್ದಾರೆ.